ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನೋಬಲ, ಅನ್ಯರ ಮನೋವ್ಯಾಪಾರಗಳ ರಟ್ಟು, ಹೊಟ್ಟೆಪಾಡಿನ ಗುಟ್ಟು. 1973ರಲ್ಲಿ ಋಷಿಕೇಶಕ್ಕೆ ಹೋಗುವ ಮಾರ್ಗದಲ್ಲಿ ಹೊಸದಿಲ್ಲಿಯ ಹೋಟೆಲ್ಲೊಂದರಲ್ಲಿ ತಂಗಿದ್ದೆವು. ಅಲ್ಲಿ ನಾನು ಡಾಕ್ಟರ್ ರುಡಾಲ್ಫ್ ಬೆಲೆಂಟೈನ್ರವರನ್ನು ಭೇಟಿ ಮಾಡಿದೆ. ಇವರು ಒಬ್ಬ ಮನಃಶಾಸ್ತ್ರಜ್ಞ ಹಾಗೂ ಸಂಯುಕ್ತ ಸಂಸ್ಥಾನಗಳ ಒಂದು ವೈದ್ಯಕೀಯ ಶಾಲೆಯ ಮಾಜಿ ಪ್ರಾಧ್ಯಾಪಕ. ಇತ್ತೀಚೆಗೆ ಪಾಕಿಸ್ತಾನದ ಮೂಲಕವಾಗಿ ಮಧ್ಯಪೂರ್ವ ದೇಶಗಳಲ್ಲಿ ಸಂಚಾರ ಮಾಡಿ ಬಂದಿದ್ದರು. ಹೊಸ ದಿಲ್ಲಿಯ ಪ್ರಸಿದ್ಧ ಮಾರುಕಟ್ಟೆ ಕೇಂದ್ರವಾದ ಕನ್ನಾಟ್ ಪ್ಲೇಸ್ನಲ್ಲಿ ಪಡೆದ ಒಂದು ಅನುಭವದ ಬಗ್ಗೆ ಡಾಕ್ಟರ್ ಬೆಲೆಂಟೈನ್ ಹೇಳತೊಡಗಿದರು. ಒಬ್ಬ ಅಪರಿಚಿತ ಇವರನ್ನು ಹೆಸರು ಹಿಡಿದು ಕರೆದು ನಂತರ ಇಂಗ್ಲೆಂಡಿನಲ್ಲಿರುವ ಇವರ ಗೆಳತಿಯ ಹೆಸರನ್ನೂ ಹೇಳಿಬಿಟ್ಟ. ಡಾಕ್ಟರ್ ಕೇಳಿದರು, ನಿಮಗೆ ಇದೆಲ್ಲ ಹೇಗೆ ಗೊತ್ತಾಯಿತು? ಅಪರಿಚಿತ ಮತ್ತೆ ಹೇಳುತ್ತಾ ಹೋದ, ನಿಮ್ಮ ಜನ್ಮದಿನಾಂಕ ಇದು, ನಿಮ್ಮ ತಾತನ ಹೆಸರು ಇಂಥದ್ದು ಇತ್ಯಾದಿ ಹೇಳಿ ಆಮೇಲೆ ಆ ವ್ಯಕ್ತಿ ಡಾಕ್ಟರ್ ಬೆಲೆಂಟೈನ್ರಿಗಲ್ಲದೆ ಇನ್ಯಾರಿಗೂ ತಿಳಿಯದಿದ್ದ ತೀರಾ ವೈಯಕ್ತಿಕ ಸಂಗತಿಯನ್ನೂ ಹೇಳಿದ. ಭಾರತದಲ್ಲಿ ನಾನು ಆರಿಸಿಕೊಂಡು ಬಂದ ವ್ಯಕ್ತಿ ಇವರೇ. ಬೆಲಂಟೈನ್ ಆಲೋಚಿಸಿದರು. ಸ್ವಾಮಿ, $5 ಕೊಡಿರಿ ಎಂದು ಆತ ಬೇಡಿದಾಗ ಡಾಕ್ಟರ್ ಹಣ ನೀಡಿದರು. ಆ ವ್ಯಕ್ತಿ ಅತ್ತ ಇತ್ತ ನೋಡತೊಡಗಿದ. ಯಾಕೆಂದರೆ ಪೊಲೀಸರು ನೋಡಿಬಿಟ್ಟಾರೆಂಬ ಭಯ ಅವನಿಗೆ. ಇವನು ಮಾಡ್ತಿರೋದೇನು ಎಂಬುದು ಪೊಲೀಸರಿಗೆ ಗೊತ್ತಾಗಿದ್ದಲ್ಲಿ ಈತನನ್ನು ಬಂಧಿಸುತ್ತಿದ್ದರು. ಅವನು ಇಲ್ಲೇ ನಿಂತಿರಿ, ಈಗ ಬಂದು ಬಿಟ್ಟೆ ಎಂದು ಹೇಳಿ ಹೋದ. ಡಾಕ್ಟರ್ ಅರ್ಧ ಗಂಟೆ ಕಾಲ ನಿರೀಕ್ಷಣೆ ಮಾಡಿದರು. ಆ ಮನುಷ್ಯ ಬರಲಿಲ್ಲ. ಸ್ವಾಮೀಜಿ, ಆತ ಒಬ್ಬ ಮಹಾನ್ ವ್ಯಕ್ತಿ ಎಂದು ಡಾಕ್ಟರ್ ಬೆಲಂಟೈನ್ ನನಗೆ ಹೇಳಿದರು. ಅವನು ಏನು ಮಾಡಿದ? ನಾನು ಕೇಳಿದೆ. ಡಾಕ್ಟರ್ ಉತ್ತರ ಕೊಟ್ಟರು, ಅವರಿಗೆ ನಾನು ಪರಿಚಿತನಲ್ಲ, ಆದರೂ ನನ್ನ ವೈಯಕ್ತಿಕ ವಿಚಾರಗಳನ್ನು ಹೇಳಿಬಿಟ್ಟರಲ್ಲ. ಆ ವಿಚಾರಗಳು ಮುಂಚೆಯೇ ನಿಮಗೆ ಗೊತ್ತಿರಲಿಲ್ಲವಾ ಎಂದು ಕೇಳಿದೆ. ಹೌದು, ಗೊತ್ತಿದ್ದ ಸಂಗತಿಗಳೇ, ಡಾಕ್ಟರ್ ಒಪ್ಪಿಕೊಂಡರು. ಹಾಗಿದ್ದಲ್ಲಿ ಅವನು ಯಾವ ಮಹಾಕಾರ್ಯ ಸಾಧಿಸಿದ್ದು? ನೀವು ಏನು ಯೋಚನೆ ಮಾಡ್ತಿದ್ದೀರಿ ಅನ್ನೋದು ಬೇರೆ ಯಾರಿಗಾದರೂ ಗೊತ್ತಾದಲ್ಲಿ ಅದು ನಿಸ್ಸಂಶಯವಾಗಿಯೂ ನಿಮಗೆಲ್ಲ ಗೊತ್ತಿರುವ ಸಂಗತಿಯೇ. ಈ ಜ್ಞಾನದಿಂದ ಯಾವ ಸುಧಾರಣೆಯೂ ಆಗೋದಿಲ್ಲ.
ಈ ಸಾಮರ್ಥ್ಯ ಸ್ವಲ್ಪ ಕಾಲ ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದೇ ಹೊರತು ಅದು ವ್ಯಕ್ತಿತ್ವ ರೂಪಣದಲ್ಲಿ ಯಾರಿಗೂ ನೆರವಾಗುವುದಿಲ್ಲ ಎಂದು ತಿಳಿಯ ಹೇಳಿದೆ. ಡಾಕ್ಟರ್ ಬೆಲೆಂಟೈನರು ಸಂಧಿಸಿದ ವ್ಯಕ್ತಿಯಂಥ ಕಪಟಿಗಳು ಸಾಧುಗಳ ಹಾಗೆ ವೇಷಧಾರಿಗಳಾಗಿ ಕರ್ನಾಟ್ ಪ್ಲೇಸ್ನಂಥ ಸಾರ್ವಜನಿಕ ಸ್ಥಳಗಳಲ್ಲಿ ಕಂಡುಬರುತ್ತಾರೆ. ಅವರು ಗತಕಾಲದ ಘಟನೆಗಳನ್ನು, ಘಟಿಸಲಿರುವ ಸಂಗತಿಗಳನ್ನು ಕುರಿತು ಹೇಳುತ್ತಾರೆ. ಹೊಟ್ಟೆಪಾಡಿಗಾಗಿ ಅವರು ಅಂಥ ಕಪಟೋಪಾಯಗಳನ್ನು ಕಲಿಯುತ್ತಾರೆ. ನಿಷ್ಕಪಟ ಪ್ರವಾಸಿಗಳು ಅವರನ್ನು ಮಹರ್ಷಿಗಳು ಎಂದು ತಪ್ಪು ತಿಳಿಯುತ್ತಾರೆ. ಅಂಥ ಯಾತ್ರಿಗಳು ನಿಜವಾದ ಋಷಿಗಳು ಇರುವ ಸ್ಥಳವನ್ನು ತಲುಪುವುದೇ ಇಲ್ಲ. ಈ ಕಪಟಿಗಳು ಆಧ್ಯಾತ್ಮಿಕತೆ ಹಾಗೂ ಆಧ್ಯಾತ್ಮಿಕ ವ್ಯಕ್ತಿಗಳಿಗೆ ಕೆಟ್ಟ ಹೆಸರು ತರುತ್ತಾರೆ. ಡಾಕ್ಟರ್ ಬೆಲಂಟೈನ್ ಅನಂತರ ನಮ್ಮ ಜೊತೆಯಲ್ಲಿ ಸಂಚರಿಸತೊಡಗಿದರು. ನಾವು ಭಾರತವನ್ನು ಬಿಟ್ಟ ನಂತರ ಅವರು ಹೃಷಿಕೇಶದಲ್ಲಿ ಮತ್ತು ಭಾರತದ ಉಳಿದ ಭಾಗಗಳಲ್ಲಿ ಭಾರತೀಯ ವೈದ್ಯಶಾಲೆಗಳನ್ನು ಸಂದರ್ಶಿಸುತ್ತಾ ಹಲವು ತಿಂಗಳುಗಳ ಕಾಲ ಉಳಿದರು. ಆಮೇಲೆ ನಮ್ಮೊಂದಿಗಿರಲು ಸಂಯುಕ್ತ ಸಂಸ್ಥಾನಗಳಿಗೆ ವಾಪಸ್ಸಾದರು. ಅವರೀಗ ಸಂಸ್ಥೆಯ ಸಂಯೋಜಿತ ಔಷಧೋಪಚಾರ ಕಾರ್ಯಯೋಜನೆಗಳನ್ನು ರೂಪಿಸಿ ನಿರ್ದೇಶಿಸುತ್ತಿದ್ದಾರೆ. ಬೋಲೋ ಸಬ್ ಸಂತ್ ಕಿ ಜೈ.